ಪ್ರತಿಯೊಬ್ಬ ಮನುಷ್ಯನಿಗೂ ಏನೋ ಒಂದು ಚಿತ್ರ ವಿಚಿತ್ರವಾದ ಆಸೆ ಇದ್ದೇ ಇರುತ್ತೆ.
GSTಯಲ್ಲಿ ನಮ್ಗೆ ಏನು ಕೊಡ್ತೀರಿ?
ನಗು, ಬೇರೆ ಇನ್ನೇನು ಕೊಡಲ್ಲ ಸರ್, ನಗು ಬಿಟ್ಟು ಇನ್ನೇನು ಕೊಡಲ್ಲ.
ನನ್ನ ಸೈಡ್ ಕರಿತೀಯ, ಗುಂಡಾರಿಸ್ಬಿಡ್ತೀನಿ.
ನನ್ನ ಎದುರಿಗೆ ನನ್ನ ಹೆಂಡತಿ ಮುತ್ತು ಕೊಡ್ತೀರೇನ್ರಿ?
ನೀವು ಬೇಜಾರ್ ಮಾಡ್ಕೋಬೇಡಿ ಸರ್.
ವರ್ಷಕ್ಕೆ 200-300 ಪಿಕ್ಚರ್ ನೋಡಿರ್ತೀರ ನೀವು, ಅದ್ರ ಬಗ್ಗೆ ವಿಮರ್ಶೆ ಮಾಡಿರ್ತೀರ. ಅದರಲ್ಲಿ GST trailer ಇಷ್ಟ ಆಯಿತು ಅಂತಂದರೆ ಅಲ್ಲೆಲ್ಲೋ ಒಂದು ನಾನು ಗೆದ್ದಿದ್ದೀನಿ ಅಂತ. ಆರೆ ಬಂದ್ರೂ ಜಿದ್ದ ಜಿದ್ದಿಗೆ ನಿಂತು ಫಸ್ಟ್ ಕನ್ನಡ ಇಂಡಸ್ಟ್ರಿ ಉಳಿಸರಪ್ಪ, ಯಾವುದಿದೆ ಜಿದ್ದ ಜಿದ್ದಿ.
ನನಗೆ ಇವತ್ತಿನವರೆಗೂ ಒಂದು ಪ್ರಶ್ನೆ ಕಾಡುತ್ತಾ ಇರುವಂಥದ್ದು, ಅದರ ನಂತರ ನಾವು ಸಿನಿಮಾಕ್ಕೆ ಹೋಗೋಣ. ರಾಜ್ಕುಮಾರ್ ಲೋಕೇಶ್ ಅವರು ಒಟ್ಟಿಗೆ ಸಿನಿಮಾ ಮಾಡುವ ಸಂದರ್ಭ
ಅದು ಒಂದು 2-3 ಪಿಕ್ಚರ್ ಏನೋ ಕ್ಲಾಶ್ ಆಯಿತು ಸರ್, ಡೇಟ್ಸು.
ಹಾಂ, ಯಾಕಂದ್ರೆ ಅದೊಂದು ಚರಿತ್ರೆ ಕಳ್ಕೊಂಡ್ಬಿಟ್ರು.
ಹಾಂ, ಇಲ್ಲೇ ಇದೆ ನೋಡಿ ಫೋಟೋ, ಇದು ನಾಟಕ ಮಾಡಿದ್ದು.
ಹೌದು,
ಅವರಿಬ್ಬರು ಮಾಡಬೇಕಾಗಿತ್ತು, ಒಂದು 2-3 ಸಿನಿಮಾ ಮಾಡಬೇಕಾಗಿತ್ತು ಜೊತೆಲಿ, ಬಟ್ ಡೇಟ್ ಕ್ಲಾಶಲ್ಲಿ ಮಿಸ್ ಹೊಡೆದಿದ್ದು. ಸೊ ಹಾಗಾಗಿ ಅವ್ರು ಮಾಡಲಿಲ್ಲ. ಇದೊಂದೇ ಅನ್ಸುತ್ತೆ. ಆ್ಯಂಡ್ ಅಣ್ಣ ಅವರು ನಾಟಕ ಮಾಡಿರೋದು ಇಂಡಸ್ಟ್ರಿ ಅವ್ರ ಜೊತೆ ಇದೊಂದೇ ಫೋಟೋ ದಾಖಲೆ.
ಅದು ಒಂದೇ ಒಂದೇ ಅದು ಮತ್ತು ಲಾಸ್ಟ್ ಅದು.
ಹೌದು
ಅದರ ನಂತರ ಅವ್ರ ನಾಟಕಕ್ಕೆ ಬಣ್ಣ ಹಚ್ಚಲಿಲ್ಲ.
ಹೌದು ಹೌದು, ಅದು ತಾತನ ಮೇಲೆ ಗೌರವಕ್ಕೋಸ್ಕರ.
ಹಾ,
ಆಮೇಲೆ ನಾನು ಪ್ರಾಕ್ಟೀಸಿಗೆ ಹೋಗ್ತಾ ಇದ್ದೆ ನಾನು.
ಅದೊಂದು ಚೂರು ಹೇಳಿ ಅದನ್ನ ಎಕ್ಸ್ಪೀರಿಯನ್ಸ್.
ಅಪ್ಪ ಸ್ಕ್ರಿಪ್ಟ್ ಎಲ್ಲ ರೆಡಿ ಮಾಡಿಕೊಂಡು ಅಪ್ಪ ಅಮ್ಮ ಅಣ್ಣವರು 3 ಜನ ಪ್ರಾಕ್ಟೀಸ್ ಮಾಡೋರು. ಪ್ರಾಕ್ಟೀಸ್ ಎಲ್ಲ ಮುಗಿಸ್ಕೊಂಡು ಕೊನೆ ಪ್ರಾಕ್ಟೀಸ್ ಮಾಡಬೇಕಾದ್ರೆ ವಾಪಸ್ ಬರಬೇಕಾದ್ರೆ ಅಣ್ಣ ಒಂದು ರಿಕ್ವೆಸ್ಟ್, ಒಂದು ಏನು ಸಾಹಿತ್ಯ ಸಾಮ್ರಾಜ್ಯ ನಾಟಕ ಮಂಡಳಿ ಇದು ಪ್ರಾರ್ಥನೆ ನೀವೇ ಹಾಡಬೇಕು ಅಂದು ಟಕ್ಕಂತ ಆಡ್ಬಿಡೋದ ಮನುಷ್ಯ.
ಹೌದಾ?
ಹ್ಞೂ, ಅಲ್ಲಿ ನಿಂತ್ಕೊಂಡು ಅದು ಒಂದ್ಸಲಿ ಹೇಳಿ ಅಂದ್ರೆ ನಮ್ಮಪ್ಪ ಶುರು ಮಾಡೋದು. ಅದೇ ನನಗೆ ಅದು ಬಾಯ್ಪಾಠ ಆಗಿಲ್ಲ, ನಮ್ಮಪ್ಪ ಶುರು ಮಾಡಿದ್ರು.
ಹ್ಮ್,
ಅವ್ರಿಗೆ ಅಷ್ಟು ನೆನಪು ಬಂದ್ಬಿಟ್ಟು ಫುಲ್ ಸಾಂಗ್ ಆಡ್ಬಿಟ್ರು ಸರ್, ಫುಲ್ ಪ್ರಾರ್ಥನೆ.
ಅದು ರಾಜ್ಕುಮಾರ್.
ಹಾಂ, ಆಮೇಲೆ ಸ್ಟೇಜ್ ಮೇಲೆ ಅವ್ರು ಆಡಿದ್ರು, ಅವ್ರ ಜೊತೆ ನಾನು ಆಡಿದ್ದೀನಿ. ಅಯ್ಯೋ ಕರೆಕ್ಟು.
ಓ ಹೌದಾ ಅಲ್ಲ,
ಹಾಂ, ಸ್ಟೇಜ್ ಮೇಲೆ.
ಕಲಾಕ್ಷೇತ್ರ.
ಹಾಂ, ಕೋರಸ್ ಆದ್ರೂ ನಿಂತ್ಕೊಂಬಿಡೋಣ ಅಂತ ಚಾನ್ಸ್ ಸಿಗುತ್ತೋ ಇಲ್ಲೋ, ಹಿಂದ್ಗಡೆ ಹೈಟ್ ಉದ್ದ ಇದ್ನಲ್ಲ ಸುಮ್ಮನೆ ನಿಂತ್ಕೊಂಡು ಅನ್ಕೊಂಡು ವಾಯ್ಸ್ ಕೇಳಲಿಲ್ಲ ಅಂದ್ರೂ ಪರವಾಗಿಲ್ಲ ಅಂದ್ಬಿಟ್ಟು ಅದ್ರ ಬಾಯ್ಪಾಠ ಮಾಡ್ಕೊಂಡು ಅವ್ರ ಜೊತೆ ಸ್ಟೇಜ್ ಶೇರ್ ಮಾಡ್ಕೊಂಬಿಟ್ಟೆ.
ನನ್ಗೆ ಯಾವಾಗಲೂ ಅವರಿಬ್ಬರು ಆ್ಯಕ್ಟ್ ಮಾಡಬೇಕಾಗಿತ್ತು ಅಂತ.
ಹೌದು ಹೌದು ಹೌದು.
ಈ ನಿರ್ದೇಶನದ ಕನಸು ಹೇಗೆ, ಯಾವಾಗಲಿಂದ?
ನಾನು ತುಂಬ ವರ್ಷಗಳಿಂದ ತುಂಬ ಸಿನಿಮಾಗಳಲ್ಲಿ ಅಂದರೆ ಇನ್ವಾಲ್ವ್ ಆಗ್ತಾ ಇದ್ದೆ ಸರ್.
ಹ್ಮ್
ಇಲ್ಲ ಕತೆ ಹಿಂಗೆ ಚೇಂಜ್ ಮಾಡೋಣ ಅದು ಇದು ಅಂತೆಲ್ಲ. ಬಟ್ ನನಗೆ ಈ ಸಿನಿಮಾ ಬಂದಾಗ ಅದೇ ಹೇಳಿದ್ನಲ್ಲ, ಮಜಾ ಟಾಕೀಸು ನನಗೆ ಅಕಸ್ಮಾತ್ ಅವ್ರು ಏನಾದರೂ ಬೇರೆಯವ್ರ ಡೈರೆಕ್ಷನ್ ಮಾಡಲಿ ಅಂತಂದರೆ ನಾನು ಒಪ್ತಾ ಇರಲಿಲ್ಲ. ಆ್ಯಂಡ್ ಇದು ನನ್ನ ಸಿನಿಮಾ, ನನ್ನ ಕತೆ ಆಗಿರೋದ್ರಿಂದ ಈ ಕತೆನ ಕನ್ಸ್ಯೂಮ್ ಮಾಡ್ಕೊಳ್ಳೋದಕ್ಕೆ ನನ್ನೊಬ್ಬನಿಗೆ ಸಾಧ್ಯ ಇರೋದು ಅನ್ನೋ ಒಂದು ಗಟ್ಟಿ ನಿರ್ಧಾರ ನಂದು. ಸೊ ನನಗೆ ಬೇಕೇ ಬೇಕು, ನಾನು ಇದನ್ನು ಮಾಡಬೇಕು, ನಾನೇ ಮಾಡೋದಕ್ಕೆ ಸಾಧ್ಯ ಅನ್ನೋದೊಂದು ಹಠ. ಸೊ ಅದಕ್ಕೋಸ್ಕರ ನಾನು ಇದನ್ನು ಡೈರೆಕ್ಷನ್ ಮಾಡ್ತೀನಿ ಅಂತ ಹೇಳಿ ತುಂಬ ಸರ್ ನೀವು ನಂಬಲ್ಲ, ನನ್ನ ಲೈಫಲ್ಲಿ ನಾನು ಇಷ್ಟು ವರ್ಷಗಳು ಒಂದು ಸಿನಿಮಾಗೆ ಎಫರ್ಟ್ ಹಾಕಿ ಮಾಡಿದ್ದೀನಿ ಅಂದರೆ ಇದಿದ್ದು ಸರ್. 2 ವರ್ಷದ ಮೇಲೆ ನಾನು ಕತೆಗೆ ತೊಗೊಂಡಿದ್ದೀನಿ. ಆಮೇಲೆ 2 ವರ್ಷ ನಾನು ಶೂಟಿಂಗ್ ಮಾಡಿ ಪೋಸ್ಟ್ ಪ್ರೊಡಕ್ಷನ್ಸ್ ಎಲ್ಲ ಮಾಡಿ ಈಗ ರಿಲೀಸಿಗೆ ತೊಗೊಂಬಂದು ನಿಲ್ಲಿಸಿದ್ದೀನಿ. ಮಿಕ್ಕಿದೆಲ್ಲ ಭಗವಂತನಿಗೆ ಬಿಟ್ಟಿದ್ದು, ಜನತೆಗೆ ಬಿಟ್ಟಿದ್ದು.
ನಿಮಗೆ ಪ್ರತಿ ಶುಕ್ರವಾರದ ಒಂದು ಬಹಳ ಮಹತ್ವ ಅಂತ ಅನಿಸ್ತದೆ ಕನ್ನಡ ಚಿತ್ರರಂಗದ ಮಟ್ಟಿಗೆ.
ಹಾಂ, ಬಟ್ ನನಗೆ ಒಂದು ಚೇಂಜ್ ಆಗಬೇಕು ಸರ್. ನಾನು ಈ ಸಿನಿಮಾ ಈ GST ಪ್ರಚಾರಕ್ಕೆ ಹೋಗ್ತಾ ಇದ್ದೀನಲ್ಲ ಸರ್, ಎಲ್ಲ ಕಡೆ ಹೋಗ್ತಾ ಇರ್ಬೇಕಾದ್ರೆ ನಾನು ಹೇಳ್ತಾ ಇರೋದು ಒಂದೇ ಒಂದು ವಿಚಾರ. 28 ಇನ್ನೂ ಬೇರೆ 2-3 ಪಿಕ್ಚರ್ಗಳು ರಿಲೀಸ್ ಆಗ್ತಾ ಇದೆ, ಅವ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಇದ್ದೀನಿ. I am wishing them, I want to wish them openly. ಇವಾಗ ವಿಜಯ ರಾಘವೇಂದ್ರ ನಾನು ತುಂಬ ಒಳ್ಳೆ ಗೆಳೆಯ ಸರ್, ಅವನ ಸಿನಿಮಾ ಬರ್ತಾ ಇದೆ, ಅವನು ಅಷ್ಟೇ ಕಷ್ಟಪಟ್ಟಿರ್ತಾನಲ್ಲ ಸಿನಿಮಾಗೆ. ನಾನು ಹಂಗಂದ್ಬಿಟ್ಟು ನನ್ನ ಸ್ನೇಹಿತನ ಸಿನಿಮಾ ಬರ್ತಿದೆ, ನಾನು ಬರ್ತಾ ಇದ್ದೀನಿ, ನಾನು ದ್ವೇಷಿಸೋಕ್ಕಾಗುತ್ತಾ? I wish him great success. ಆಮೇಲೆ ಫ್ಲರ್ಟ್ ಅಂತ ಒಂದು ಸಿನಿಮಾ ಬರ್ತಿದೆ sir, I wish them great success. ಇನ್ನೊಂದು ಸಿನಿಮಾ ಬರ್ತಾ ಇದೆ, Meghashree heroine, I wish them also great success sir. ಜನ ಪಿಕ್ಚರ್ ನೋಡ್ಬೇಕು ಸರ್. ನಾನು ಗೆಲ್ಲಬೇಕು, GST ಗೆಲ್ಲಬೇಕು, 3 ಜನ ಸೋಲ್ಬೇಕು ಅಂದ್ರೆ ಅದು ಶಾಪ ನನಗೆ ತಟ್ಟೋದು ಅಲ್ವಾ?
ಹೌದು.
ನಾನು ಮುಕ್ತವಾಗಿ ಹೇಳ್ತಾ ಇದ್ದೀನಿ, ಶುಕ್ರವಾರ 28ನೇ ತಾರೀಕು, ಆಮೇಲೆ 21ನೇ ತಾರೀಕು ಹಲವಾರು ಸಿನಿಮಾಗಳು ಬರ್ತಾ ಇದೆ, ಅವ್ರಿಗೂ ನನ್ನ ಶುಭ ಹಾರೈಕೆಗಳು. ಅಲ್ಟಿಮೇಟ್ಲಿ ನಾನು ಹೇಳೋದು, ಇವಾಗ ಸು ಫ್ರಮ್ ಸೋ ಗೆಲ್ತು, ಕಾಂತಾರ ಗೆಲ್ತು, ಇನ್ನೊಂದು ಗೆಲ್ತು, ಇನ್ನೊಂದು ಗೆಲ್ತು ಅಂತಂದ್ರೆ ಗೆಲ್ಲೋದು ಕನ್ನಡ ಇಂಡಸ್ಟ್ರಿ ಅಲ್ವಾ? ಇಲ್ಲೇ ಸ್ವರ್ಗ, ಇಲ್ಲೇ ನರಕ. ಆಮೇಲೆ ವಿಜಯರಾಘ,
ಮತ್ತು ಈಗ ಒಂದು ವಾತಾವರಣ ಕ್ರಿಯೇಟ್ ಆಗಿದೆ ಅಂತಲ್ಲ ಸರ್, ಥಿಯೇಟ್ರಿಗೆ ಜನ ಬರುವಂಥ ಒಂದು ಮೂಡು.
ಹೌದು ಹೌದು, ಹೌದು. ಶುಕ್ರವಾರ ಸರ್ ಎಲ್ಲರದ್ದು ಎಫರ್ಟ್ಸ್ ಇರುತ್ತೆ ಸರ್. ಇವಾಗ ಒಂದು ಕ್ಲಾಸಲ್ಲಿ ಕೂತ್ಕೊಂಡು ಓದ್ದಂಗೆ, do you want your best friend to fail? No, right? You do your job, I will do my job. ನನ್ನ ಕೆಲಸ ನಾನು ಮಾಡ್ತೀನಿ, ನನ್ನ ಕೆಲಸ ನಾನು ಮಾಡೋದು ಜನರಿಗೆ ಇಷ್ಟ ಆಗಲಿ ಅಂತ. ನಾನು ಇನ್ನೊಬ್ಬರನ್ನ ದ್ವೇಷ ಮಾಡೋದಕ್ಕಲ್ಲ. ಕೆಲವ್ರು ಹೇಳ್ತಾರೆ ಶನಿವಾರ ಬಂದರೆ ಯಾರೇ ಬಂದ್ರೂ ಜಿದ್ದ ಜಿದ್ದಿಗೆ ನಿಂತು, ಫಸ್ಟ್ ಕನ್ನಡ ಇಂಡಸ್ಟ್ರಿ ಉಳಿಸರಪ್ಪ, ಯಾವುದಿದೆ ಜಿದ್ದ ಜಿದ್ದಿ?
ಆಮೇಲೆ ಇನ್ನೊಂದು, ನನಗೆ ನೀವು ನಿಮ್ಮ ಸುಮಾರು ಒಂದು 600 ಚಿಲ್ಲರೆ ಎಪಿಸೋಡ್ ಮಾಡಿದಂಥ ನಿಮ್ಮ ಕಾರ್ಯಕ್ರಮದಲ್ಲಿ ಬಹಳಷ್ಟು ಸಿನಿಮಾಗಳನ್ನು ಪ್ರಮೋಷನ್ ಮಾಡಿದ್ರಿ. ಈ ನಮ್ಮ ಕನ್ನಡದ ಸಿನಿಮಾದ ಪ್ರಮೋಷನ್ ಅಂತ ಬಂದಾಗ ಒಂದು ಸ್ಟೀರಿಯೋ ಟೈಪು, ಒಂದು ಹೊಸತನ ಇಲ್ಲದೆ ಇದ್ದಂಥದ್ದು, ಕ್ರಿಯೇಟಿವಿಟಿ ಇಲ್ಲದೆ ಇದ್ದಂಥದ್ದು, ಅದೇ ನಿಮಗೆ ಎದ್ದು ಕಾಣ್ತದೆ ಅಂತ ಅನಿಸ್ಲಿಲ್ವಾ?
ಸರ್, ಒಬ್ಬೊಬ್ಬರದ್ದು ಒಂದೊಂದು ಸ್ಟೈಲ್ ಇದೆ ಸರ್ ಪ್ರಮೋಷನ್ ಮಾಡೋದ್ರಲ್ಲಿ. ಒಂದು ಇಂಡಿಜಿನಿಯಸ್ ಸ್ಟೈಲ್ ಇದೆ, ಅದನ್ನು ಬಿಡೋದಕ್ಕಾಗಲ್ಲ. ಇನ್ನೊಂದು ಹೊಸ ತಂತ್ರಜ್ಞಾನಕ್ಕೆ ನಾವು ಅಳವಡಿಸ್ಕೋಬೇಕಾಗಿದೆ, ಅದನ್ನು ಬಿಡೋದಕ್ಕಾಗಲ್ಲ. ಆಮೇಲೆ ನಮ್ಮ ಕ್ರಿಯೇಟಿವಿಟಿ ಯಾವ ಥರ ಇರುತ್ತೆ ಅದನ್ನು ನಾವು ಬಿಡೋದಕ್ಕಾಗಲ್ಲ. ಈ ಎಲ್ಲದನ್ನು ಮಿಕ್ಸ್ ಮಾಡಿ ಯಾವ ಥರ ಮಾಡ್ತೀವಿ ಜನರಿಗೆ ಅನ್ನೋದು ತುಂಬ ಇಂಪಾರ್ಟೆಂಟು. ಕೆಲವ್ರಿಗೆ ಕೆಲವು ಲಾಜಿಕ್ ಇರುತ್ತೆ, ಈ ಸಾಂಗ್ನ ಇಷ್ಟು ದಿನ ಬಿಟ್ಟು ಹಿಂಗೆ ಮಾಡಿದ್ರೆ ಹಂಗೆ ಹೊಡೆದು ಬಿಡುತ್ತೆ ಅಂತ. ಸರಿ, ಸಂತೋಷ.
ಬರೀ ಸಾಂಗ್ ಚೆನ್ನಾಗಿದ್ರೆ ಸಿನಿಮಾ ಓಡಲ್ಲ ಸರ್, ಬರೀ ಸಿನಿಮಾ ಚೆನ್ನಾಗಿದ್ರೆ ಸಾಂಗ್ ಓಡಲ್ಲ ಸರ್. ಈ ಮಿಕ್ಸ್ಚರಲ್ಲಿ ನಾವು ಯಾವ ರೀತಿ ನಾವು ಡೆವಲಪ್ ಮಾಡ್ಕೋತೀವಿ ಅನ್ನೋದು ಇಂಪಾರ್ಟೆಂಟ್ ಸರ್. ಫಸ್ಟ್ ಇನ್ವಿಟೇಷನ್ ನಾವು ಕೊಡಬೇಕಾಗಿರೋದು ಜನರಿಗೆ ಅಂದರೆ ಟ್ರೈಲರ್ ಸರ್. ಟೀಸರ್ ಅಂತ ಮಾಡ್ತಾರೆ, ಅದು ತಲೆ ಒಂದು ಸ್ವಲ್ಪ ಹುಳ ಬಿಟ್ಟು ಏನಿದೆ ಅಂತ ಕ್ಯೂರಿಯಾಸಿಟಿ ಬಿಡೋದು. ಟ್ರೈಲರ್ ಅಂತ ಕೊಡೋದು ಫಸ್ಟ್ ಇನ್ವಿಟೇಷನ್ ಸರ್. ಆ ಟ್ರೈಲರಲ್ಲಿ ನೀವು ಗೆದ್ದರೆ ನಿಮ್ಮ ಸಿನಿಮಾಗೆ ಒಂದು ಡಬಲ್ ಪ್ಲಸ್ಸು. ನಾನು ಹೇಳೋದು ಇವಾಗ ಹಾಡುಗಳೇ ಇಲ್ಲದೆ ಸಿನಿಮಾಗಳು ಓಡಿಲ್ವಾ?
ಓಡಿದೆ, ಓ
ಇದೆ ತಾನೆ? ಹಾಡಿಂದ ಸರ್, ಹಂಗೆ ನೋಡೋಕ್ಕೋದ್ರೆ ಹಾಡಿಂದನೂ ಸಿನಿಮಾ ಓಡಿದೆ ಸರ್.
ಓ
ಇವಾಗ ಒಂದು ಜಿಂಕೆ ಮರಿನ ಸಾಂಗು ಕಪಾಲಿ ಥಿಯೇಟ್ರಲ್ಲಿ 100 ಡೇಸ್ ಹೋಗುತ್ತೆ.
ಮತ್ತೆ
1000 ಜನ ಕೂರುವಂಥ ಜಾಗ ಅದು.
ಹೌದು,
ಒಂದು ಮುಂಗಾರು ಮಳೆ ಇವತ್ತಿಗೂ ಸೂಪರ್ ಹಿಟ್ ಆಗುತ್ತೆ.
ಹೌದು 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 ಹೌದು.
ಪ್ರೇಮಲೋಕ ಇವತ್ತಿಗೂ ಗುನುಗ್ತಾ ಇರ್ತೀವಿ ನಾವು, ಅದಿದೆ. ಬಟ್ ನಾನೇನು ಹೇಳೋದು ಅಂದರೆ,
ಅದೇ ನಿಮ್ಮ ದೇಸಾಯಿಯ ತರ್ಕ, ಉತ್ಕರ್ಷ, ನಿಷ್ಕರ್ಷ ಹಾಡೇ ಇಲ್ವಲ್ಲ,
ಹಾಂ ಅಲ್ವಾ, ಹಾಡೇ ಇಲ್ಲ ಅಲ್ವಾ?
ಅದು ಇತಿಹಾಸ ಮಾಡಿದೆ.
ಹೌದು, ನಾನು ಆ ಬ್ಲೆಂಡ್ ಇರಬೇಕು ಸರ್. ನಾನು ಹೇಳೋದು ಆ ಬ್ಲೆಂಡು ನಾವು ಕರೆಕ್ಟಾಗಿ ಯುಟಿಲೈಸ್ ಮಾಡ್ಕೊಳ್ಳಿಲ್ಲ ಅಂದರೆ ಪ್ರಾಬ್ಲಮ್ ಆಗುತ್ತೆ. Songs are important, but what I am trying to say, emphasise on ಈ ಮಲಯಾಳಂ ಫಿಲ್ಮ್ಗಳಲ್ಲಿ ಎಲ್ಲಿದೆ ಸರ್ ಸಾಂಗ್? ಸುಮ್ಮನೆ ಎಲ್ಲೋ ಬ್ಯಾಕ್ಗ್ರೌಂಡಲ್ಲಿ ಓಡ್ತಾ ಇರುತ್ತೆ ಸರ್,
ಅಷ್ಟೇ ಅಷ್ಟೇ, ಅದು BGM ಥರ.
BGM ಥರ ಸುಮ್ಮನೆ ಓಡ್ತಾ ಇರುತ್ತೆ. With all due respects, my concept is ನಿಮ್ಮ ಸಾಂಗು ನಿಮ್ಮ ಸಿನಿಮಾಗೆ ಎಷ್ಟು ಪೂರಕವಾಗಿದೆ, ಜನರಿಗೆ ಹೆಂಗೆ ಹತ್ರ ಆಗುತ್ತೆ, ಸಿನಿಮಾ ಜನರಿಗೆ ಎಷ್ಟು ಹತ್ರ ಆಗುತ್ತೆ, ಅದು ಯಾವ ಥರ ಇಂಪ್ಯಾಕ್ಟ್ ಆಗುತ್ತೆ, that is more important. Everything will become a success then. Even your song will become success, even your story, even your poster, even your reels will become successful only if it is genuinely matching. ತುರುಕ್ದಂಗೆ ಮಾಡಬಾರ್ದು ಸರ್.
ಹೌದೌದು, ಎಕ್ಸ್ಟ್ರಾ ಆಗ್ಬೋದು.
ಹಾಂ, ತುರುಕ್ದಂಗೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಸರ್. ಇದು ನನ್ನ ವಾದ. ಓಕೆ, ಜನರನ್ನ ಕರ್ಕೊಂಬರೋದಕ್ಕೆ ಏನು ಬೇಕು ಮಾಡೋಣ. ಒಂದು ಸಲ ಒಬ್ಬರಿಗೆ ಒಂದು ಇಷ್ಟ ಆಯಿತು ಅಂದರೆ ಖಂಡಿತವಾಗ್ಲೂ ಅವ್ರು 10 ಜನಕ್ಕೆ ಹೇಳೇ ಇರ್ತಾರೆ. ಅದಕ್ಕೆ ಮುಂಚೆ ಫಸ್ಟ್ ಡೇ ಶುಕ್ರವಾರ, ಶನಿವಾರ, ಭಾನುವಾರದಲ್ಲಿ ಎಷ್ಟು ಜನ ನೋಡ್ಬಿಟ್ಟು ಅದನ್ನು ಬೇರೆಯವ್ರಿಗೆ ಹೇಳ್ಕೊಂಬರ್ತಾರೆ ಅನ್ನೋದು ನನ್ನ ಸಿನಿಮಾದ ಭವಿಷ್ಯದಲ್ಲಿದೆ.
ಈಗ ನೀವು ಮೊನ್ನೆ ಟ್ರೇಲರ್ ಬಿಡುಗಡೆ ಮಾಡಿದರು, ನಾನು ಬಂದಿದ್ದೆ. ಅದರ ನಂತರದ ಇಲ್ಲಿವರೆಗಿನ ಪ್ರಚಾರದಲ್ಲಿ GST highlights ಏನು?
ಓ, ಹೈಲೈಟ್ಸ್ ಅಂತ ಇಲ್ಲ ಸರ್. ನಾನು ಇವಾಗ ರೇಡಿಯೋ ಪಾರ್ಟ್ನರ್ಸ್ಗಳ ಜೊತೆ ಇದು ಮಾಡ್ಕೊಂಡಿರೋದು, ಇವಾಗ ನಮ್ಮ ಪ್ರಚಾರದಲ್ಲಿ ನಡೀತಾ ಇರುವಂಥದ್ದು, ಆ್ಯಂಡ್ ಇವಾಗ ನನಗೆ ಬರ್ತಾ ಇರೋಂಥ ರೆಸ್ಪಾನ್ಸು, ಆರ್ಗ್ಯಾನಿಕ್ಕಾಗಿ ಬರ್ತಾ ಇರೋಂಥ ರೆಸ್ಪಾನ್ಸು, ಇದೆಲ್ಲ ನಮಗೆ ಒಂಥರ ಏನಂದರೆ ತುಂಬ ಪಾಸಿಟಿವ್ ಆಗಿದೆ. ಆಮೇಲೆ ಬಹಳ ಮುಖ್ಯವಾಗಿ ಪತ್ರಿಕೋದ್ಯಮದ ವರ್ಗದಿಂದ ಬರ್ತಾ ಇರೋಂಥ ರೆಸ್ಪಾನ್ಸ್ ಇದೆ. So they are calling me on their own saying ತುಂಬ ಚೆನ್ನಾಗಿದೆ. ಆ್ಯಂಡ್ ನಿಮಗೆ ಗೊತ್ತು, ಜರ್ನಲಿಸ್ಟ್ಗಳನ್ನ ಕನ್ವಿನ್ಸ್ ಮಾಡೋದು ಅಷ್ಟು ಈಸಿ ಅಲ್ಲ ಅದು.
ಹಾಂ, ಇಲ್ಲ, ಟ್ರೈಲರ್ ತುಂಬ ಚೆನ್ನಾಗಿದೆ.
ಹಾಂ, ಅಷ್ಟು ಈಸಿ ಅಲ್ಲ ಅದು. Let me be very, and you also know it, because ನೀವು ಅಷ್ಟು ಇದನ್ನು ನೋಡಿರ್ತೀರಿ, ಎಷ್ಟು ಒಂದು ವರ್ಷಕ್ಕೆ 200-300 ಪಿಕ್ಚರ್ ನೋಡಿರ್ತೀರ ನೀವು, ಅದ್ರ ಬಗ್ಗೆ ವಿಮರ್ಶೆ ಮಾಡಿರ್ತೀರ. ಅದರಲ್ಲಿ GST trailer ಇಷ್ಟ ಆಯಿತು ಅಂತಂದರೆ ಅಲ್ಲೆಲ್ಲೋ ಒಂದು ನಾನು ಗೆದ್ದಿದ್ದೀನಿ ಅಂತ.
ಆ ಶಿವ ನನ್ನ
ಕೈಲಿ ಆಡಿಸ್ತಾ ಇರೋ ಮಾತು ಕಣೋ ಇದು. ದೀರ್ಘಾಯುಷ್ಮಾನ್ ಭವ.
ಒಂದು ಹಂತಕ್ಕೆ ನನ್ನ ಇದು ನಡೆದಿದೆ. ಆಮೇಲೆ ತುಂಬ ಜನ ಫೋನ್ ಮಾಡ್ತಾಯಿದ್ದಾರೆ, ಆಸ್ಟ್ರೇಲಿಯಾದಿಂದ ಫೋನ್ ಮಾಡ್ತಾ ಇದ್ದಾರೆ, ಅಮೆರಿಕಾದಿಂದ ಫೋನ್ ಮಾಡ್ತಾ ಇದ್ದಾರೆ. They are sending their bites saying that ನಂಗೆ ತುಂಬ ಇಷ್ಟ ಆಯಿತು, ಕಂಗ್ರ್ಯಾಚುಲೇಷನ್ಸ್ ಅಂತ. ಇವಾಗ Australia, Middle East, America, Qatar, Dubai ಈ ಕಡೆ ಇಲ್ಲೆಲ್ಲ ಸೈಮಲ್ಟೇನಿಯಸ್ಲಿ ರಿಲೀಸ್ ಮಾಡಬೇಕು ಅಂತ ಕೂಡ ಮಾತುಕತೆ ನಡೀತಾ ಇದೆ. Everything is sounding positive sir, it should turn out to be positive.
ತಂದೆಯು ಬಹಳ ಅದ್ಭುತವಾದಂಥ ನಿರ್ದೇಶನವನ್ನು ಮಾಡಿದ ಸಿನಿಮಾಗಳನ್ನು ನೋಡಿದ್ದೇವೆ ನಾವು. ಅದೇ ರಕ್ತ ಇದು. ಈ ನಿರ್ದೇಶನ, ನಟನೆ ಒಟ್ಟೊಟ್ಟಿಗೆ ಸಾಗಿದ್ದ GSTಯ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಕಷ್ಟ ಆಯಿತು ಸರ್, ನಿಜವಾಗ್ಲೂ ಕಷ್ಟ ಆಯಿತು. Because ನನಗೆ ಫಸ್ಟ್ ಆಫ್ ಆಲ್ ಇದು ತುಂಬ ಹೊಸದು. ಡೈರೆಕ್ಷನ್ ಮಾಡಬೇಕು ಅನ್ನೋ ಆಸೆ ಆಯಿತು, ಆದರೆ ನಾನೇ ಆ್ಯಕ್ಟ್ ಮಾಡಿ ಡೈರೆಕ್ಟ್ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಅಲ್ಲಿ ನಿಂತ್ಕೊಂಡು ಆ ಫ್ರೇಮ್ ನೋಡಿ, ಶಾರ್ಟ್ ಕಂಪೋಸ್ ಮಾಡಿ, ಮೂಮೆಂಟ್ ನಾನು ಎಷ್ಟೋ ಕಡೆ ಗಿಂಬಲ್ ನಾನೇ ಹ್ಯಾಂಡಲ್ ಮಾಡಿದ್ದೀನಿ. ಆಮೇಲೆ ನನ್ನ ಶರ್ಟ್ನ ಬೇರೆಯವ್ರಿಗೆ ಹಾಕ್ಸ್ಬಿಟ್ಟು ನನ್ನ ಸಜೆಷನ್ ನಿಲ್ಲಿಸ್ಬಿಟ್ಟು ನಾನು ಹ್ಯಾಂಡಲ್ ಮಾಡಿದ್ದೀನಿ. ಈ ಥರದ್ದೆಲ್ಲ ಇತ್ತು ನಾನು. ಸೊ ಏನಂದರೆ ಒಂದು ವಿಚಾರದಲ್ಲಿ ನನಗೆ ಕಾನ್ಫಿಡೆನ್ಸ್ ಕೊಟ್ಟಿದ್ದು ಅಂದರೆ ನನ್ನ team, they really work very hard. ಅವ್ರು ಮಾಡಿದಂಥ ಒಂದು ಏನಂತಾರೆ ಸಪೋರ್ಟ್ ಇದೆಯಲ್ಲ, ಅದು ಬಲವಾದ ಕಾರಣ ಆಗುತ್ತೆ ನಾನಿಷ್ಟು ಮಾಡೋದಕ್ಕೆ ಸಾಧ್ಯ ಆಗಿದ್ದು. ಅದು ಭಾಳ ಇಂಪಾರ್ಟೆಂಟ್ ಸರ್.
ಶೂಟಿಂಗಿನ ವಿಶೇಷವಾದಂಥ ವಿಶಿಷ್ಟವಾದಂಥ ಎಕ್ಸ್ಪೀರಿಯನ್ಸ್.
ಕ್ಲೈಮ್ಯಾಕ್ಸ್ನಲ್ಲಿ ನಾನು ಸರ್ದಾರ್ಜಿ ಗೆಟಪ್ಪಲ್ಲಿ ಇರ್ತೀನಿ, ಡಿಸ್ಗೈಸ್ ಆಗಿ ಹೋಗಿರೋದು.
ಆದರೆ ನಮ್ಮ ಹೀರೋ ಕೊಟ್ಟ ನೋಡಿ ಒಂದು ಟ್ವಿಸ್ಟು.
ನಿಮಗೆಲ್ಲ ಮುಕ್ತಿ ಸಿಗಬೇಕು ಅಂದರೆ ಏನು ಮಾಡಬೇಕು?
ಯಾವ್ದಾದ್ರು ಒಂದ್ ಬ್ಯಾಂಕ್ ದರೋಡೆ ಮಾಡ್ಬೇಕಷ್ಟೇ.
ಅದನ್ನೇ ಮಾಡೋಣ. ಅಲ್ಲಿ ನನಗೆ ಕಿವಿ ಕೇಳಲ್ಲ ಅದ್ರ ಕಟ್ಟಿರೋದ್ರಿಂದ, ಆ ಟರ್ಬನ್ ಕಟ್ಟಿರೋದ್ರಿಂದ. ಆಮೇಲೆ ಅದನ್ನು ಒಬ್ಬ ಗುರುದ್ವಾರದಿಂದ ಒಬ್ಬ ಹುಡುಗನ್ನ ಇದು ಮಾಡಿ ಅವ್ನ ಯಾರಿಗೋ ಪರಿಚಯ ಇದ್ದ ಇದ್ರು, ಅವ್ರ ಅಂಗಡಿಲಿ ಕೆಲಸ ಮಾಡ್ತಿದ್ದ ಅಂದ್ಬಿಟ್ಟು ಅವನು ಕಟ್ಟೋದಕ್ಕೆ ಅಂತ ಪ್ರತಿದಿನ ಬರೋನು. ಅದು ಕಟ್ಟಿಸ್ಕೊಳ್ಳೋದಕ್ಕೆ ಒಂದು ಅರ್ಧ ಗಂಟೆ ಬೇಕು ಸರ್. ಅದಕ್ಕೆ ನೀಟಾಗಿ ಎಲ್ಲ ಮಾಡಿ ಅದೇನೇನೋ ಪಿನ್ ಗಿನ್ನೆಲ್ಲ ಹಾಕಿ ತುಂಬ ಚೆನ್ನಾಗಿ ಮಾಡ್ತಾರೆ ಸರ್ ಅವರು. ಅದು ನ್ಯಾಚುರಲ್ ಆಗಿ ಇವಾಗ ರೆಡಿಮೇಡ್ ಬರೋದು ಇಟ್ಬಿಟ್ರೆ ಅಸಹ್ಯ ಆಗಿರೋದು, ಅಸಹ್ಯ ಅಂದರೆ ಅಸಹ್ಯ, ಮಾಡಬಾರ್ದು ಅಂತ.
ಗೊತ್ತಾಯ್ತು.
ಇವಾಗ ನಮ್ಮದು ಹುಬ್ಳಿ ಪೇಟ ಬರುತ್ತೆ ನೋಡಿ, ಅದು ಕಟ್ಟಿದ್ರೇ ಅದಕ್ಕೆ ಲುಕ್ಕು ಅಲ್ವಾ, ಅದ್ರದ್ದು ಇದು ಬರುತ್ತೆ ಡೂಪ್ಲಿಕೇಟು, ತುಂಬ ಕೆಟ್ಟದಾಗಿರುತ್ತೆ, ಹಂಗೆ ಮಾಡಬಾರ್ದು ಅದು.
ಹೌದು, ಕಟ್ಟಿದ್ರೆ ಚಂದ
ಸೊ ಹಾಗಾಗಿ ಆ ಪೇಟ ಯಾವ ಥರ ಮಾಡಬೇಕು ಅದನ್ನೆಲ್ಲ ನೋಡಿಕೊಂಡು we decided will go with that. ಅದು ಕಿವಿ ಬ್ಲಾಕ್ ಆಗಿಬಿಡುತ್ತೆ ಸರ್. ಇವಾಗ ಹಿಂಗೆ ಕಿವಿ ಮುಚ್ಕೊಂಡು ಮಾತಾಡಿದ್ರೆ ನಮ್ಮದೇ ವಾಯ್ಸ್ ಕೇಳುತ್ತೆ, ಹಂಗಾಗ್ಬಿಡೋದು. ಸೊ ನನಗೆ ಶಾರ್ಟ್ ಎಲ್ಲ ಹೇಳ್ಬಿಟ್ಟು ಎಲ್ಲ ಮಾಡಿದ್ಮೇಲೆ ಅಲ್ಲಿ ಡೈಲಾಗ್ ಏನು ಹೇಳಿದ್ದಾರೆ ನನಗೆ ಗೊತ್ತಿಲ್ಲ. ಸೊ ನಾನು ಅಲ್ಲಿ ನಮ್ಮ ಅಸಿಸ್ಟೆಂಟ್ನ ನಿಲ್ಲಿಸ್ಬಿಟ್ಟು ಡೈಲಾಗ್ ಎಲ್ಲ ಕರೆಕ್ಟಾಗಿದೆಯಾ, ಹಾಂ ಓಕೆ ಅಂತ ಹೇಳಿದ್ಮೇಲೆ ಇಲ್ಲಿ ಬಂದಮೇಲೆ ಆ್ಯಕ್ಷನ್ ಕಟ್ಟು ನನ್ನ ಕೋ ಡೈರೆಕ್ಟ್ರ್ ಮಾಡಿಸೋದು, ನಾನೆಲ್ಲ ಹೇಳೋದು, ಎಲ್ಲ ಹೇಳಿದ್ಮೇಲೆ ನನ್ನ ಡೈಲಾಗ್ ನನಗೆ ಗೊತ್ತು ಕರೆಕ್ಟಾಗಿ ಹೇಳಿದ್ದೀನಿ, ಅವ್ರು ಹೇಳಿದಾರಾ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ, ಮೊಬೈಲಲ್ಲಿ ರೆಕಾರ್ಡ್ ಮಾಡಿಸ್ಕೊಂಡು ಮತ್ತೆ ಕೇಳಿಸ್ಕೊಳ್ಳೋದು, ಇದೆಲ್ಲ ಮಾಡಿ. ಬಟ್ ಏನಂದರೆ ಇಲ್ಲಿ ಶಾರ್ಟ್ ಕಂಪೋಸ್ ಮಾಡೋದು ಅವನು ವಿನಯ್ ಅಂತ ಇದ್ದಾನೆ ನಮ್ಮ ತಂಡದಲ್ಲಿ, ನಮ್ಮ ಶಾಕಾಹಾರಿ ಪಿಕ್ಚರ್ ಹೀರೋ, ಅವನು ನಮ್ಮ ಜೊತೆ ಕೆಲಸ ಮಾಡೋದು.
ಅವ್ನು ನನ್ನ ಹೈಟ್ ಇದ್ದಾನೆ, ಸ್ವಲ್ಪ ಒಳ್ಳೆ ಹೈಟ್ ಇದ್ದಾನೆ. ಸೊ ಅವನ್ನ ನಿಲ್ಲಿಸ್ಬಿಟ್ಟು ಸಜೆಷನಲ್ಲಿ ನೋಡ್ಬಿಟ್ಟು ಹಿಂಗಿದೆಯಾ, ಓಕೆ ಓಕೆ ರೆಡಿ ಓಕೆ, ನಾನು ಮತ್ತೆ ಹೋಗಿ ನಿಂತ್ಕೊಳ್ಳೋದು. ಅಲ್ಲಿ ಹೋದ್ಮೇಲೆ ಶಾರ್ಟ್ ಮುಗಿಸ್ಕೊಳ್ಳೋದು, ಮತ್ತೆ ಬಂದು ಮಾನಿಟರ್ ನೋಡೋದು, ಓಕೆ ಇದೆಯಾ ಇಲ್ಲ ಮತ್ತೆ ಇನ್ನೊಂದ್ಸಲಿ ಮಾಡು. That was really painstaking. ಸುಸ್ತಾಗ್ಬಿಡುತ್ತೆ, ತುಂಬ ಸುಸ್ತು, ಮೆಂಟಲಿ ಆಲ್ಸೋ. ಆಮೇಲೆ 30-40 ಜನ ಸರ್ ಆರ್ಟಿಸ್ಟ್ಗಳು ಕ್ಲೈಮ್ಯಾಕ್ಸಲ್ಲಿ ಕಪ್ಪೆಗಳನ್ನ ತಕಡಿಗೆ ಹಾಕ್ದಂಗೆ ಎಲ್ಲಿಂದ ಕಂಪೋಸ್ ಮಾಡೋದು, ಯಾವ ಶಾರ್ಟ್ ಎಲ್ಲಿಟ್ಟಿದ್ದೀನಿ, ಏನು ಕತೆ ಏನು ಗೊತ್ತಿಲ್ಲ. ಬಟ್ ಕಂಪೋಸ್ಡ್ ಆಗಿರೋದು ಎಲ್ಲ ಹಿಂಗೆ ಬೇಕು, ಇದು ಬೇಕು, ಇದು ಬೇಕು, ಇದು ಬೇಕು, okay fine, will do it, will do it, will do it.
Maja ಟಾಕೀಸಿನ experience ಏನಾದರೂ ಇಲ್ಲಿ ಹೆಲ್ಪ್ ಆಯ್ತಾ?
Maja Talkies is different sir, ಇದು ಕೂಡ ಡಿಫ್ರೆಂಟು. ಒಂದೇನು ಗೊತ್ತಾ ಸರ್, ಒಬ್ಬ ಟೀಮಿನ ಲೀಡರ್ ಆಗಿ ನಿಮಗೆ ಆ ಟೀಮ್ನ ಹಿಡಿದಿಟ್ಕೊಳ್ಳೋದು ತುಂಬ ಇಂಪಾರ್ಟೆಂಟು, ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ನನ್ನ ಟೀಮ್ ನನ್ನ ಜೊತೆ ಇದ್ದಿದ್ದು, and how you are going to motivate your team is the real leadership quality, ಅದು ಬಹಳ ಮುಖ್ಯ.
GSTಯಲ್ಲಿ ನಮ್ಗೆ ಏನು ಕೊಡ್ತೀರಿ?
ನಗು, ಬೇರೆ ಇನ್ನೇನು ಕೊಡಲ್ಲ ಸರ್, ನಗು ಬಿಟ್ಟು ಇನ್ನೇನು ಕೊಡಲ್ಲ. ನಗು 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 ಅಷ್ಟೆ.
ಈಗ ಅದಕ್ಕೆ ಪ್ರಚಾರಕ್ಕೆ ಏನೇನು ಮಾಡಬೇಕು ಅಂತ ಹೊರಟಿದ್ದೀವಿ?
ಸೊ ಎಲ್ಲ ಇವಾಗ ನೀವುಗಳೇ ನನಗೆ ಹೆಲ್ಪ್ ಮಾಡಬೇಕು, ಎಲ್ಲರೂ ಸೇರಿ ಜನರು ಅದ್ರ ಬಗ್ಗೆ ನೋಡಿ, ಅದನ್ನ ನೋಡಿ, ಅದು ಹೇಗಿದೆ, ಯಾವ ಥರ ಕಾಮಿಡಿ ಇದೆ, ಅದನ್ನು ಹೇಳ್ತಾ ಹೋಗಿ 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 ಮಾಡ್ಬೋದು. ಯಾಕಂದರೆ ಸರ್, ಬೆಂಗಳೂರಲ್ಲಿ 1 ಕೋಟಿಗಿಂತ ಜಾಸ್ತಿ ಜನ ಇದ್ದಾರೆ ಸರ್. ನಾವು ಅದರಲ್ಲಿ 10% ಟಚ್ ಮಾಡೋದು ತುಂಬ ಕಷ್ಟ ಇದೆ. ನಾವು ಎಷ್ಟೇ ಮಾಡಿದ್ರು ಏನೇ ಮಾಡಿದ್ರು, ಇವಾಗ ನೋಡಿ, ಇವಾಗ ನಾವು ಮಾತಾಡ್ತಿರೋ ಅಷ್ಟರಲ್ಲಿ ನಮ್ಗೆ ಎಷ್ಟು ಫೀಡ್ಸ್ ಬಂದಿರುತ್ತೆ, ಎಷ್ಟು ಹೋಗ್ಬಿಟ್ಟಿರುತ್ತೆ ಗೊತ್ತಾಗಲ್ಲ. There is so much of information, flooded with information. ಅದ್ರ ಮಧ್ಯದಲ್ಲಿ ಎಲ್ಲೋ ಒಂದು ಕಡೆ ಯಾರೋ ನೋಡಿ, ಓಕೆ GST ಏನೋ ಹೊಸ್ತು ಮಾಡಿದ್ದಾರೆ, ಏನೋ ಒಂದು ಹೊಸದಿದೆ ಅಂತ ಬರೋದಕ್ಕೆ ನಾವು ತುಂಬ ಎಫರ್ಟ್ಸ್ ಹಾಕ್ಬೇಕು ಸರ್.
ಇಂಡಸ್ಟ್ರಿಯ ಪ್ರತಿಕ್ರಿಯೆ ಆಗಿದೆ ಈ
ಸರ್? ತುಂಬ ಜನ ಇವಾಗ ಮೊನ್ನೆ ಇವರು ಪ್ರಿಯಾಂಕಾ ಅವ್ರು ಬಂದಿದ್ದರು, ಅವರು ತುಂಬ ಮೆಚ್ಕೊಂಡ್ರು, ಉಪ್ಪಿ ಸರ್ ತುಂಬ ಮೆಚ್ಕೊಂಡ್ರು. ಆಮೇಲೆ ಮೊನ್ನೆ ನನ್ನ ಹೆಂಡತಿ ಮತ್ತು ಅಕ್ಕ ಪ್ರಿಯಾಂಕಾ ಅವರ ಹುಟ್ಟುಹಬ್ಬಕ್ಕೆ ಹೋಗಿದ್ರು. ಅನ್ಫಾರ್ಚುನೇಟ್ಲಿ 2ನೇ ವರ್ಷ ನಾನು ಹೋಗ್ತಾ ಇಲ್ಲ, ಪ್ರಚಾರದಲ್ಲಿದ್ದೆ ನಿನ್ನೆ, ರೇಡಿಯೋದೆಲ್ಲ ಇದು ಮಾಡ್ತಾರೆ, ನಾನು ಅವ್ರಿಗೆ ಹೇಳಿದೆ ಬರೋದಕ್ಕಾಗಲ್ಲ ಅಂತ. But she also understood, because cinema ಅವ್ರಿಗೂ ಸಿನಿಮಾ ಹೊಸದೇನಲ್ವಲ್ಲ. ಸೊ ಹಾಗಾಗಿ ಅಲ್ಲಿಗೆ ಹೋಗಿದ್ದಾಗ ಅಲ್ಲಿ ಎಲ್ಲರೂ ಬಂದು ಮಾತಾಡ್ಸಂತೆ ಗ್ರೀಷ್ಮನ್ನ, ಇಲ್ಲ ತುಂಬ ಚೆನ್ನಾಗಿದೆ ಟ್ರೈಲರು. ಆಮೇಲೆ ಶರಣ್ ಸರ್ ನನಗೆ ಫೋನ್ ಮಾಡಿದ್ರು ನಿನ್ನೆ ಅಲ್ಲ, ಇನ್ನು ಸ್ವಲ್ಪ ದಿನದ ಹಿಂದೆ. ಆಮೇಲೆ ನಿನ್ನೆ ಎಲ್ಲರೂ ಬಂದು ಹೇಳಿದ್ರಂತೆ, trailer is amazing, it's created curiosity, ನಾವೆಲ್ಲ ಬಂದು ನೋಡ್ತೀವಿ ಪಿಕ್ಚರು ಖಂಡಿತ ಇದು ಅಂತ ಎಲ್ಲರೂ ಆರ್ಟಿಸ್ಟ್ಗಳು ಬಂದಂಥ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳೆಲ್ಲ ಹೇಳಿದ್ರು. ಶರಣ್ ಸರ್ ಮೊನ್ನೆ ಫೋನ್ ಮಾಡಿದ್ರು, ಅವರೇ ಇದಕ್ಕೆ ವಾಯ್ಸ್ ಕೊಟ್ಟಿರೋದು ಅವರೇ, ಯಾವುದು ನಮ್ಮ ಟ್ರೈಲರ್ಗೆ.
ಹ್ಞೂ
ಸೊ ಆಮೇಲೆ ಶರಣ್ ಸರ್ ನನಗೊಂದು ಸ್ವಲ್ಪ ಲಕ್ಕಿ, ನಾನು ಏನೇ ಒಂದು ಶುರು ಮಾಡಬೇಕು ಅಂದರೂ ಶರಣ್ ಅವ್ರಿಗೆ ಫಸ್ಟ್ ಕೇಳ್ತೀನಿ.
ಹ್ಞೂ
ನನ್ನ ಮಜಾ ಟಾಕೀಸಿನ ಮೊದಲನೇ ಎಪಿಸೋಡ್ ಕೂಡ ಅವರೇ ಮಾಡಿದ್ದು.
Very good.
ಪ್ರತಿ ಸೀಸನಲ್ಲೂ ಅವ್ರು ಏನಾದರೂ ಒಂದು ಇದ್ದೇ ಇರುತ್ತೆ, ಪ್ರತಿ ಸೀಸನಲ್ಲೂ. ಸೊ ಆ ಥರ ಒಂದು ಸೆಂಟಿಮೆಂಟ್ ನನಗೆ. ಸೊ ಇದಕ್ಕೂ ಅವ್ರು ಬೇಕು ಅನ್ನೋದು ನನಗೆ ಇದಿತ್ತು. ಅವರು ಹಿ ಅಬ್ಲೈಸ್ಡ್ ಆ್ಯಂಡ್ ಹಿ ಕೊಟ್ಟರು. ಅವರು ಫೋನ್ ಮಾಡಿ ಹೇಳಿದ್ರು, ಸರ್ ಇತ್ತೀಚಿನ ದಿನಗಳಲ್ಲಿ ಒಂದು ಸಿನಿಮಾ ಅದ್ಭುತವಾಗಿದೆ ಅಂತ ಕೇಳ್ತಾ ಇರೋದು GST ಒಂದೇ ಸರ್, ನನಗೆ ಬಂದಿರೋ ನ್ಯೂಸು ನಿಮ್ಮ ಸಿನಿಮಾ ನೋಡಿರೋರು ಹೇಳಿದ್ದಾರೆ ಅಂತ. ಆಮೇಲೆ ನಾನು ಪ್ರೀಮಿಯರ್ ಶೋ ಅಂತ ಮಾಡಿಲ್ಲ ಸರ್, ಒಂದು 100 ಜನ ಡಿಫ್ರೆಂಟ್ ವಾಕ್ಸ್ ಆಫ್ ಲೈಫ್, ಒಬ್ಬ ಆಟೋ ಡ್ರೈವರಿಂದ ಹಿಡಿದು ಒಬ್ಬ ಅಡ್ವೊಕೇಟು, ಒಬ್ಬ ನನ್ನ ಮಗನ ಸ್ಕೂಲ್ ಪ್ರಿನ್ಸಿಪಲಿಂದ ಹಿಡಿದು ಬೇರೆ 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 ಇದರಲ್ಲಿ ಕಾಮನ್ ಮ್ಯಾನ್ಸ್ನ ಕರೆಸಿ ನಾನೊಂದು ಶೋ ಹಾಕಿದೆ.
ಹ್ಞೂ
ಅದರಲ್ಲಿ ಒಂದು ಅದೇ ಹೇಳ್ದಂಗೆ ಒಂದು 70% 70 to 80% common man sir. ಅವ್ರಿಗೂ ಸಿನಿಮಾಗೂ ಸಂಬಂಧ ಇಲ್ಲ. ಇನ್ನು ಮಿಕ್ಕಿದೆಲ್ಲ ನನ್ನ ಹೆಂಡತಿ, ನಮ್ಮಮ್ಮ, ನಮ್ಮ ಅಕ್ಕ, ಆಮೇಲೆ ಪ್ರೊಡ್ಯೂಸರ್ ಮಗಳು, ಈ ಥರ ಎಲ್ಲ ಒಂದಷ್ಟು ಜನ ಬಂದಿದ್ದರು. ಅಷ್ಟೂ ಜನ ಹೇಳಿದ್ದು ಒಂದೇ ಸರ್, ದಯವಿಟ್ಟು ಪಿಕ್ಚರ್ ರಿಲೀಸ್ ಮಾಡಿ, ದಯವಿಟ್ಟು ಬೇಗ ರಿಲೀಸ್ ಮಾಡಿ, we enjoyed, it's out and out comedy, ಸಖತ್ ಎಂಜಾಯ್ ಮಾಡಿದ್ವಿ ಅಂತ. ಒಂದು ಲೆಂತ್ ಬಗ್ಗೆನೂ ಹೇಳಿದ್ರು. ನಾನು ಅದನ್ನು ಗಂಭೀರವಾಗಿ ಪರಿಗಣಿಸಿ 2 ಗಂಟೆ 25 ನಿಮಿಷ ಇದ್ದಂಥ ಸಿನಿಮಾನ 2 ಗಂಟೆ 10 ನಿಮಿಷಕ್ಕೆ ತೊಗೊಂಬಂದಿದ್ದೀನಿ. 2 ಗಂಟೆ 11 ನಿಮಿಷ ಇದೆ. Crisp and neat and nice. ನಾನು ಕೊಡೋದು ಒಂದೇ ಒಂದು ನಗು, ನಗು, ನಗು.
ಈಗ ಮೊನ್ನೆ ಟ್ರೈನಲ್ಲೆಲ್ಲ ಹೋದ್ರಿ ಅಂತ ಕೇಳಲ್ಪಟ್ಟೆ, ಏನೇನು ಹೌದು, ಆ ಥರದ್ದು ಏನೇನು ಮಾಡ್ತಾ ಇದ್ರಿ?
ಮೆಟ್ರೋ ಇಲ್ಲ ಸರ್, ಅದು ಎರಡು ವಿಚಾರ. ಒಂದು ಟ್ರಾಫಿಕ್ ಅವಾಯ್ಡ್ ಮಾಡೋದಕ್ಕೆ, ಇಲ್ಲಿಂದ MG ರೋಡ್ಗೆ ಹೋಗ್ಬೇಕಾಗಿತ್ತು. ಸೊ ಎಲ್ಲರೂ ಹೋಗ್ಬೇಕು ಅಂದರೆ ಆಗಲ್ಲ ಅಂದ್ಬಿಟ್ಟು, so I said okay fine, ಒಂದು ಕೆಲಸ ಮಾಡೋಣ, ಮೆಟ್ರೋಲ್ ಹೋಗೋಣ ಅಂತ ಯಾರೋ ಅಂದರು. ನನಗೆ ಅದು ಕಿವಿ ಚುರುಕಾಯಿತು. ಏ ನಾನು ಮೆಟ್ರೋಲ್ ಹೋಗೇ ಇಲ್ಲ ಮಾರಾಯ, ಅದು ಒಂದು ಆಗ್ಬಿಟ್ಟು. ಡೆಲ್ಲಿ ಮೆಟ್ರೋಲ್ ಹೋಗಿದ್ದೀನಿ ಸರ್, ಬೆಂಗಳೂರು ಮೆಟ್ರೋ ಹತ್ತಕ್ಕಾಗಿರಲಿಲ್ಲ. ಹೋಗೋಣ ಇಲ್ಲಿಂದ ನಾಯಂಡಹಳ್ಳಿಗೆ ಹೋಗೋಣ, MG road ಹತ್ತಿರ ಇಳ್ಕೊಂಬಿಡಿದೋಣ, ಅಲ್ಲಿ ಗಾಡಿ ಬರಲಿ, ಅಲ್ಲಿಂದ ವಾಪಸ್ ಬರೋಣ, ಸಿಂಪಲ್.
ಹೌದು.
ಹೋದ್ವಿ, ಸುಮ್ಮನೆ ಅದೊಂದು ಎಕ್ಸ್ಪೀರಿಯನ್ಸ್ ಇರಲಿ ಅಂತ. ಚೆನ್ನಾಗಿತ್ತು. ಜನರ ಮಧ್ಯೆ ಬೆರ್ತಿದ್ದು, ಅಲ್ಲಿ ಒಂದಷ್ಟು ಜನ ಕೇಳಿದ್ರು ಯಾವ ಪಿಕ್ಚರ್ ಮಾಡ್ತಾಯಿದ್ದೀರಾ, ಸೊ ಅಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದು.
ಎಷ್ಟು ಥಿಯೇಟ್ರಲ್ಲಿ ಬಿಡುಗಡೆ?
ಸರ್ ಅಬೌಟ್ 200 ಥಿಯೇಟರ್ಸ್ ಪ್ಲ್ಯಾನ್ ಮಾಡ್ತಾಯಿದ್ವಿ. ಇನ್ನೂ ಜಾಸ್ತಿ ಸಿಗೋ ಸಾಧ್ಯತೆಗಳು ಇದೆ. ಹೋಪ್ಫುಲಿ ಭಗವಂತ ಕಣ್ ತೆರಿತಾನೆ. ಒಂದು ಸರ್, ಶ್ರಮಪಟ್ಟು ಕೆಲಸ ಮಾಡಿ ಶ್ರದ್ಧೆಯಿಂದ ಕೆಲಸ ಮಾಡಿರೋದಕ್ಕೆ ಪ್ರತಿಫಲ ಸಿಗುತ್ತೆ ಅನ್ನೋ ಒಂದು ನಂಬಿಕೆ. ಕೃಷ್ಣ ಪರಮಾತ್ಮ ಹೇಳಿರೋದು, ಕರ್ಮ ಕರ್ ಕರ್ಮ್ ಕಿ ಪ್ರತೀಕ್ಷಾ ಫಲ್ ಕಿ ಪ್ರತೀಕ್ಷಾ ಮತ್ ಕರ್ ಅಂತ. ಕೆಲಸ ಮಾಡು, ಕೆಲಸದ ಒಂದು ಪ್ರತಿಫಲ ನನಗೊತ್ತು ಏನು ಕೊಡಬೇಕು ಅಂತ ಭಗವಂತ ಹೇಳಿದ್ದಾನೆ. ಸೊ ಭಗವಂತಕ್ಕೆ ಬಿಟ್ಬಿಟ್ಟಿದ್ದೀನಿ. ಅದು ಹೆಚ್ಚಿಗೆ ಬಂದ್ರೂ ಅವನ ಆಶೀರ್ವಾದ, ಏನು ಕೊಟ್ರು ಅವನ ಆಶೀರ್ವಾದ ಅಷ್ಟೇ.
ನಾನು ಇಲ್ಲಿವರೆಗೆ ಅಕ್ಕನ ಬಗ್ಗೆ ಕೇಳಲಿಲ್ಲ, ಅಕ್ಕನ ಬಗ್ಗೆ ಏನು?
ಅಕ್ಕ ತುಂಬ ಟ್ಯಾಲೆಂಟೆಡ್ ಸರ್, I ಥಿಂಕ್.
ನಿಮ್ಮ ಬೆಳವಣಿಗೆಯಲ್ಲಿ?
ಹಾಂ, ನಾನು ಅವಳು ಚಿಕ್ಕ ವಯಸ್ಸಿಂದ ತುಂಬ ಕಿತ್ತಾಡ್ಕೊಂಡು ಬೆಳೆದವರು. ಸಿಬ್ಲಿಂಗ್ ರೈವಲ್ರಿ ಇದ್ದಿದ್ದೆ, ಬಟ್ ಒಬ್ರನ್ನೊಬ್ರು ಬಿಟ್ಕೊಡಲ್ಲ, ಇವತ್ತಿಗೂ ಬಿಟ್ಕೊಡಲ್ಲ. ನಾನು ಅವಳಿಗಿದ್ದೀನಿ, ಅವಳು ನನಗಿದ್ದಾಳೆ. ಅವಳು ನಿನ್ನೆನೂ ಜಗಳ ಆಡಿದ್ವಿ ಒಂದೊಂದು ವಿಚಾರಕ್ಕೆ. ಅವಳೆ ಇದಕ್ಕೆ ನಾನು ನಿನ್ನ ಹತ್ರ ಮಾತಾಡಲ್ಲ, ನಾನು ಏನು ಹೇಳಿದ್ರು ನೀನು ಏನಾದರೂ ಒಂದು ಕೊಂಗ್ತಾ ಇದ್ದೆ, ಹೌದು ಮಾತಾಡಬೇಡ ಹೋಗಿ ಇದಾಗ. ಸೊ ಆ ಥರ ಟಾಮ್ ಆ್ಯಂಡ್ ಜೆರಿ ನಾವಿಬ್ಬರು. But she has lot of talent. ಇವಾಗ ಮತ್ತೆ ಯಾವುದೋ ಒಂದು ಪ್ರಾಜೆಕ್ಟ್ ಅವಳಿಗೆ ಸಿಕ್ಕಿದೆ. ಆ್ಯಂಡ್ ಅದು ಅವಳಿಗೆ ಲೀಪ್ಸ್ ಆ್ಯಂಡ್ ಬೌನ್ಸಸ್. ಅವಳು ಆಲ್ರೆಡಿ ಸ್ಟಾರ್ಡಮ್ ನೋಡಿದವಳು ಸರ್.
ಹೌದೌದು, ಬಹಳ ದೊಡ್ಡ ದೊಡ್ಡ ಪ್ರಶಸ್ತಿಯನ್ನು ತಗೊಂಡು.
ಹಾಂ ಹೌದೌದು. ಹಂಗೆ ನೋಡೋಕ್ಕಾದ್ರೆ ಇವಾಗ ನಮ್ಮ ಮನೇಲಿ 3 ಜನ ಸ್ಟೇಟ್ ಅವಾರ್ಡ್ ತಗೊಂಡಿದ್ರು, ನಾನು ಒಬ್ಬನೇ ತಗೊಂಡಿಲ್ಲ ಇನ್ನು.
ಹೌದು, ಈಗ ನಿರ್ದೇಶನ ಮಾಡಿದ್ರ?
ನೋಡೋಣ. ನನಗೆ ಒಂದೇ ಆಸೆ ಸರ್, ಕರ್ನಾಟಕ ಸ್ಟೇಟ್ ಅವಾರ್ಡಲ್ಲಿ ಬೆಸ್ಟ್ ಆ್ಯಕ್ಟರ್ ತೊಗೋಬೇಕು ಅಂತ. ಅದು ಒಂದು ಸ್ವಾರ್ಥ. ಏನಕ್ಕೆ ಅಂದರೆ ತಾತನ ಹೆಸರು ಅದು, ಸುಬ್ಬಯ್ಯ ನಾಯ್ಡು ಅವಾರ್ಡ್ ಅಂತ ಕೊಡ್ತಾರೆ.
ಕರೆಕ್ಟ್.
ನನ್ನ ತಾತನ ಅವಾರ್ಡ್ ನಾನು ತಗೋಬೇಕು, ಅದೊಂದೇ ನನ್ನ ಲೈಫಲ್ಲಿರೋ ಗೋಲ್. ನನಗೆ ಇನ್ನೇನು ಆಸೆ ಇಲ್ಲ.
GST ಬರ್ತಾ ಇದೆ, ನೋಡೋಣ.
ಹೋಪ್ಸ್ ಇದೆ ಸರ್,
ನಿಮ್ಮ ಈ ಬೆಳವಣಿಗೆಯಲ್ಲಿ ನಿಮ್ಮ ಮಿಸಸ್ಸಿನ ಪಾತ್ರ ಎಷ್ಟು?
ತುಂಬ ಇದೆ ಸರ್. ಪೇಷನ್ಸು, ನನ್ನ ಕೋಪನ ತಡ್ಕೊಂಡು, ನನ್ನ ಇರಿಟೇಷನ್ನ ತಡ್ಕೊಂಡು, ನನ್ನ ಆರ್ಗ್ಯುಮೆಂಟ್ಸ್ನ ತಡ್ಕೊಂಡು ನನ್ನ ಜೊತೆ ಇದ್ದಾಳೆ ಅಂದರೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್. ಅವಳ ಕೊಡುಗೆ ತುಂಬ ದೊಡ್ಡದು. ಆ್ಯಂಡ್ ಈ ಮನೇನ ಸುಭದ್ರವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾಳೆ ಅಷ್ಟು. ಆಮೇಲೆ ನಾವು ಮಜಾ ಟಾಕೀಸ್ ಮಾಡಬೇಕಾದ್ರೆ ಒಂದು 50-60 ಜನ ಇರ್ತಾಯಿದ್ವಿ ಸರ್.
ಹ್ಞೂ
40, 50, 60 ಜನ, 40ರ ಮೇಲೆ ಇರ್ತಾಯಿದ್ವಿ. ಅಷ್ಟು ಜನಕ್ಕೆ ಅಡುಗೆ ಮಾಡೋಕ್ಕೋಳು ಪ್ರತಿದಿನ, ಪ್ರತಿ ಸಲ ರಿಹರ್ಸಲ್ ಇರಬೇಕಾದ್ರೂ ಅಷ್ಟು ಮಾಡೋಳು. ಆಮೇಲೆ ನನಗೆ ತುಂಬ ಚೆನ್ನಾಗಿ ಇದು ಮಾಡ್ತಾಳೆ. ಬೆಳಗ್ಗೆ ಎದ್ದಿದ ತಕ್ಷಣ ನನಗೆ ಕಷಾಯ ಮಾಡ್ಕೊಡೋದ್ರಿಂದ ಹಿಡಿದು ಒಂದು ಸ್ಮೂದಿ ಮಾಡ್ಕೊಡೋವರೆಗೂ, ಆಮೇಲೆ ತಿಂಡಿಗೆ ಏನು ಬೇಕು, ರಾತ್ರಿಗೆ ಏನು ಬೇಕು, ಪ್ರತಿಯೊಂದು. ಆ್ಯಂಡ್ ಮಕ್ಕಳನ್ನ ತುಂಬ ಚೆನ್ನಾಗಿ ನೋಡ್ಕೋತಾಳೆ. ಅವರ ಅತ್ತೆ ಅಂದರೆ ಅವಳಿಗೆ ತುಂಬ ಇಷ್ಟ. ಒಂದು ಒಂದು ಲೆವೆಲಲ್ಲಿ ನಾನು ಅನ್ನೋದಕ್ಕಿಂತ ನನಗಿಂತ ಒಂದು ಲೆವೆಲ್ ಜಾಸ್ತಿ ಅವಳಿಗೆ ನಮ್ಮಮ್ಮನ ಮೇಲೆ ಪ್ರೀತಿ.
ಹಾಂ,
ಅದು I am very proud of that. ತುಂಬ ರೇರು ಆ ಥರ ಸೊಸೆಂದ್ರ ಸಿಗೋದು.
ಹೌದೌದೌದೌದೌದು, ಕರೆಕ್ಟ್. ಅದು
ಅದೇ ಅಷ್ಟೇ ರೇರು ಆ ಥರ ಅತ್ತೆ ಸಿಗೋದು ಕೂಡ.
ಈ ಮನೆಗೂ ಅಡುಗೆಗೂ ಒಂದು ಏನೋ ಒಂದು ಅಲ್ವಾ?
ಹಾಂ, ಹೌದು
ಯಾಕಂದ್ರೆ ನಿಮ್ಮ ತಂದೆಯವರು ಅಡುಗೆ ಮಾಡಿದ್ದು ಊಟ ಮಾಡಿದ್ದೇನೆ, ನೀವು ಅಡುಗೆ ಮಾಡಿದ್ದು ಊಟ ಮಾಡಿದ್ದೇನೆ, ಅಮ್ಮ ಅಡುಗೆ ಮಾಡಿದ್ದು ಊಟ ಮಾಡಿದ್ದೇನೆ, ಈಗ ನಿಮ್ಮ ಮಿಸಸ್ ಊಟ.
ಹೌದು ಹೌದು. ಇವಾಗ ಅಮ್ಮ, ಹಾಂ ಹೌದು, ಅದು
ಅದು ಬಹುಶಃ ನಿಮ್ಮ ಅಪ್ಪನ ಇದ ನಿಮಗೆ.
ಹೌದು ಹೌದು. ಈ ಮನೆ ಸರ್ ಇನ್ನೊಂದು ವಿಶೇಷತೆ ಅಂದರೆ ಈ ಮನೆ ಹೆಸರು ಶಬರಿ.
ಹೌದು
ಏನು ಅಂದರೆ ಯಾವಾಗಲೂ ಕಾಯ್ತಾ ಇರ್ತೀವಿ ಅಂತಂದರೆ we are waiting for guest ಅನ್ನೋದು ಒಂದು ಕಾನ್ಸೆಪ್ಟು.
ಹೌದು
ನಾನು ಪ್ರೊಡಕ್ಷನ್ ಹೌಸ್ ಮಾಡಿದಾಗ ಶಬರಿ ಪ್ರೊಡಕ್ಷನ್ಸ್ ಅಂತ ಇಡೋಣ ಅಂತಂದೆ.
ಹ್ಞೂ
ನಮ್ಮ ಆಡಿಟ್ರ್ ಒಬ್ರು ಇದ್ದಾರೆ, ಅವರು ಇಲ್ಲ ಸರ್ ಬೇಡ, ಏನು ಮನೆಗೆ ಇಟ್ಟಿದ್ದೀರಾ, ಮನೆಗೆ ವ್ಯಕ್ತಿಗಳನ್ನ ಕಾಯಿರಿ, ಆದರೆ ನಿಮ್ಮ ಪ್ರೊಡಕ್ಷನ್ ಕಾಯಬಾರ್ದು ಅಂತಂದರು.
ಹೌದು. ಹಾಂ, ನೋಡಿ ಎಂಥ ಕಾನ್ಸೆಪ್ಟ್.
ಹಾಂ, ನಿಮ್ಮ ಪ್ರೊಡಕ್ಷನ್ ಕಾಯಬಾರ್ದು, ಸಿಗ್ತಾ ಇರಬೇಕು.
ಹೌದು,
ನಿಮ್ಮ ಜೀವನದಲ್ಲಿ ಏನು ಮೋಸ್ಟ್ ಪವರ್ಫುಲ್ ಅನಿಸುತ್ತೆ ಆ ಹೆಸರಿಡಿ ಅಂದರು. ನಾನಂದೆ ಲೋಕೇಶ್, ಸಕ್ಕದಾಗಿದೆ ಇಡಿ ಲೋಕೇಶ್ ಪ್ರೊಡಕ್ಷನ್ಸ್, ದಯವಿಟ್ಟು ಮಾಡಬೇಡಿ ಏನಾದರೂ ಮಾಡಿ ಅಂದ್ಬಿಟ್ಟು ಬೆಳಗ್ಗೆ ಹೇಳಿದೆ, ಸರ್ ಇನ್ನೊಂದು ವಾರದಲ್ಲಿ ಆಗ್ಬಿಡುತ್ತೆ ಅಂತಂದರು. ಆಯಿತು ಸರಿ ಅಂದ್ಬಿಟ್ಟು GST ರಿಜಿಸ್ಟ್ರೇಷನ್ಗೆ ಅದಕ್ಕೆ ಇದಕ್ಕೆಲ್ಲ ಪ್ರೊಡಕ್ಷನ್ ಹೌಸ್ ರಿಜಿಸ್ಟ್ರೇಷನ್ ಎಲ್ಲ ಕಳಿಸಿದೆ. ಸಂಜೆ ಒಂದು ಪ್ರೆಸ್ ಮೀಟ್ ಇತ್ತು, ಸ್ನೇಹಿತರು ಅಂತ ಒಂದು ಪಿಕ್ಚರ್ ಮಾಡಿದ್ವಿ. ಆ ಪ್ರೆಸ್ ಮೀಟ್ ಆಗ್ತಾಯಿದ್ದೆ, ಫೋನ್ ಮಾಡಿದ್ರು, ಸರ್ ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ಒಂದಿನಕ್ಕಾಗಿದೆ ಸರ್ ಇದು ರಿಜಿಸ್ಟ್ರೇಷನ್ನು, ಇದರಲ್ಲೇ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಪಾಸಿಟಿವ್ ಆಗಿದೆ ಅಂತ. ಸೊ ಅದಕ್ಕೋಸ್ಕರ ಲೋಕೇಶ್ ಪ್ರೊಡಕ್ಷನ್ಸ್ ಅಂದಿದ್ದು. ಶಬರಿ ಅಂತ ಈ ಮನೆಗೆ ಹೆಸರಿಟ್ಟು ಇವಾಗ ನಾವು ಇಲ್ಲಿಗೆ ಬಂದಿದ್ದು 93, 32 ವರ್ಷ ಆಯಿತು. 32 ವರ್ಷದಿಂದಾನೂ ಈ ಕ್ಷಣಕ್ಕೂ ನಮ್ಮ ಮನೆಯಲ್ಲಿ ಒಂದು ದಿನ ಒಬ್ಬ ಗೆಸ್ಟ್ ಇಲ್ಲದೆ ಇಲ್ಲ.
ನೋಡಿ.
ನಾವು ಪ್ರತಿದಿನ ನನ್ನ ಹೆಂಡತಿ ಲೆಕ್ಕ ಹಿಂಗೆಲ್ಲ ಲೆಕ್ಕ ಹಾಕ್ಬಿಟ್ಟು ಓಕೆ ಒಂದು 5 ಜನ ಇದೀವ, ಒಂದು 7-8 ಜನಕ್ಕೂ ಅಡುಗೆ ಮಾಡಬೇಕು, 3 ಜನಕ್ಕಾದರೂ 4 ಜನಕ್ಕಾದರೂ ಎಕ್ಸ್ಟ್ರಾ ಬಂದೇ ಬರ್ತಾರೆ ಸರ್, ಬಂದೇ ಬರ್ತಾರೆ.
ಹಾಂ,
ನಿಮ್ಮ ಮನೇಲಿ ಗ್ಯಾಸು ಎಷ್ಟು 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 ದಿನ ಬರುತ್ತೆ ಸರ್ ಒಂದು ಗ್ಯಾಸ್?
ನನಗೆ ಗೊತ್ತಿಲ್ಲ ಅಷ್ಟು, ಆದ್ರೆ ನಮ್ಮನೇಲಿ ಇರ್ತಾರೆ ಒಂದು ಅಂದಾಜು.
ಹಾಂ ಹಾಂ ಅಲ್ವಾ?
ಹಾಂ,
ನಮ್ಮ ಮನೆಯಲ್ಲಿ ಯಾವ ಲೆವೆಲ್ಗೆ ಅಂದರೆ 4-4 ದಿನಕ್ಕೆಲ್ಲ ಗ್ಯಾಸ್ ಖಾಲಿ ಐತೆ.
ಅಯ್ಯಯ್ಯೋ,
ಆ ಥರ. ಬಟ್ ನಾನು ಯಾವಾಗಲೂ ಅದನ್ನೇ ಹೇಳೋದು, ನಮ್ಮ ಮನೆ ಹಿಂಗೆ ಇರಬೇಕು, ಜನ ಬರ್ತಾ ಇರಬೇಕು.
ರಾಜ್ಕುಮಾರ್ ಮನೇನೂ ಹೀಗೆ.
ಹೌದು ಹೌದು, ಅವ್ರ ಮನೇಲೂ ಊಟಕ್ಕೆ ಯಾವತ್ತೂ
ಒಂದು 2 ದಿನ ಉಪವಾಸ ಇದ್ದು ಹೋಗ್ಬೇಕು ಅಲ್ಲಿ ಊಟ ಮಾಡೋದು. ನಿಮ್ಮ ಮನೆಗೂ ಅವ್ರೆ, ನಾನು 2 ಮನೆಗಾಗಿ ಹೇಳ್ತಾ ಇದ್ದೆ, ಅಲ್ಲಿ ಊಟಕ್ಕೆ ಹೋಗೋದಂದ್ರೆ 2 ದಿನ ಉಪವಾಸ ಇದ್ದು ಹೋದ್ರೆ ಒಳ್ಳೇದಂತ.
ಹೌದು, ಹಂಗೆ ಇರಲಿ ಸರ್ ನಮ್ಮ ಮನೆ.
ಈಗಲೂ ನಿಮ್ಗೆ ತಂದೆಯ ನೆನಪು ಆ ದೃಷ್ಟಿಯಲ್ಲಿ ಭಾಳ ಕಾಡ್ಬೋದಲ್ಲ, ಅವ್ರು ಅಡುಗೆ ಮಾಡೋ ಸ್ಟೈಲು.
ಹೌದು, ನನಗೆ ಇಲ್ಲ ಸರ್, ನನಗೆ GST ಇದು ಈ ಸಿನಿಮಾ ಗೆಲ್ಲಬೇಕು, ಯಾಕಂದರೆ ಒಂದು ಹಠ ಇದೆ ಸರ್ ನನಗೆ. ತಾತ ಅವರು ಕೂಡ ಅವರ ಸಿನಿಮಾದಲ್ಲಿ ಗಳಿಸಿದ್ದು, ನಾಟಕದಲ್ಲಿ ಗಳಿಸಿದ್ದು ಎಲ್ಲ ಸಿನಿಮಾದಲ್ಲೇ ಬಿಟ್ಬಿಟ್ರು. ಆಮೇಲೆ ನಮ್ಮಪ್ಪ ಭುಜಂಗಯ್ಯನ ದಶಾವತಾರ ಮಾಡಿದಾಗ ಅವ್ರಿಗೆ ವ್ಯಾವಹಾರಿಕ ಜ್ಞಾನ ಇರಲಿಲ್ಲ. ತುಂಬ ಜನ ಮೋಸ ಮಾಡಿಬಿಟ್ರು ಸರ್, ತುಂಬ ಜನ ನನ್ನ ಕಣ್ಣೆದುರಿಗೇನೆ ನನಗೆ ಗೊತ್ತು. ಅದ್ರ ಬಗ್ಗೆ ತುಂಬ ಬೇಸರ ಕೂಡ ವ್ಯಕ್ತಪಡಿಸಿದ್ರು ನಮ್ಮಪ್ಪ. ಯಾರೋ ಒಬ್ಬರು ನಿಮ್ಮ ಹತ್ರನೂ ಮಾತಾಡಿದ್ದಾಗ ಹೇಳಿದೆ, ನೀವು ಇನ್ನೊಂದು ಪ್ರಶ್ನೆ ಕೇಳಿದ್ರಿ ಅನ್ಸುತ್ತೆ, ಅಲ್ಲಿ ಇಲ್ಲಿ ಮೇಲ್ಗಡೆ ಅನ್ಸುತ್ತೆ, not remember.
ನನ್ನ ಹತ್ರ ಮಾತಾಡಿದ್ರು. ಹೌದು.
ನೀವು ಕೇಳಿದ್ರಿ ಇವಾಗ ಭುಜಂಗಯ್ಯ ಆಯಿತು, ಇವಾಗ ಮುಂದಿನ ಇದರಲ್ಲಿ ಏನೋ ಸಿನಿಮಾ ಅಂದ, ಈಗ ಸ್ವಲ್ಪ ಕಷ್ಟ ಇನ್ಮೇಲೆ ಅಂತ ಅಂದಿದ್ದು ನನಗೆ ನೆನಪಿದೆ.
ಹಾ, ಹೌದು ಹೌದು ಹೌದು,
ಸೊ ನನಗೆ ನನ್ನ ತಾತನಿಗೆ ಮತ್ತು ನನ್ನ ಅಪ್ಪನಿಗೆ ಆದಂತಹ ಒಂದು ನಷ್ಟ, ಆದಂತಹ ಒಂದು ದ್ರೋಹ ಅಂತ ಹೇಳೋದಕ್ಕಾಗಲ್ಲ, ಪ್ರಾಬಬ್ಲಿ ಜನ ಹಂಗೆ ಇರೋದು ಅಂತ ಹೇಳ್ಬೋದು, ನಂಬಿಕೆ ದ್ರೋಹ ಅಂತ ಹೇಳ್ತಾರೆ ಸರ್. ಮೋಸ ಹೋದರು ಅವ್ರಿಗೆ ಗೊತ್ತಿಲ್ಲ. ಅದೆಲ್ಲದಕ್ಕೂ ಉತ್ತರ ನಾನು GST ಮುಖಾಂತರ ಕೊಡಬೇಕು ಅಂತ ಆಸೆ ಸರ್. ಅಂದರೆ I want to dedicate this to my father and my grandfather, saying that okay, ನಮ್ಮ ವಂಶದಲ್ಲೂ ಸಿನಿಮಾ ಮಾಡಿ ಗೆದ್ದಿದ್ದೀವಿ, ನಾವು ಸೋಲಲ್ಲ ಅನ್ನೋದು ಅದೊಂದು ನಾವು.
ಕರೆಕ್ಟ್. ನನಗೆ ಇದೇ ಮಾತು, ಇದೇ ನೋವು, ಇದೇ ಸಂಕಟ ವಜ್ರಮುನಿಯವರ ಬಾಯಲ್ಲಿ ಕೇಳಿ. ಈ ವಿಶ್ವಾಸ ದ್ರೋಹ ಅಂತಿರಲ್ಲ, ನಂಬಿಕೆ ದ್ರೋಹ, ಅವರು ಪ್ರೊಡಕ್ಷನ್ ಮಾಡಿದಾಗ ಇದೇ ಸಂಕಟವನ್ನು.
ಹೌದು, ನನಗೆ ಗೊತ್ತಿಲ್ಲ ನನಗೆ ಯಾರ್ಯಾರು ಕೈ ಹಿಡಿತಾರೆ. ಇವಾಗಿನ ಚಾನಲಿನ ಜಂಜಾಟ, ಆಡಿಯೋ ರೈಟ್ಸ್ಗಳ ಒಂದು ದೊಡ್ಡ ಸಾಗರ ಸರ್.
ಅದು ಎಲ್ಲಿವರೆಗೆ ಬಂದಿದೆ?
ಆಡಿಯೋ ನಾನೇ ರಿಟೈನ್ ಮಾಡ್ಕೊಂಡಿದ್ದೀನಿ ಸರ್ ಅದು.
ನೀವು ಮೊನ್ನೆ ಹೇಳಿದ್ರಿ ಒಂದು ಕಂಪನಿ ಓಪನ್ ಮಾಡ್ತಾ ಇದ್ರಿ.
ಹೌದು ಹೌದು ಹೌದು. ಸೊ ಆಡಿಯೋ ರಿಟೈನ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಕಾಂಪಿಟೇಷನ್ ಇದೆ ಸರ್. ನಾನು ಅದು ಅವ್ರ ತಪ್ಪು ಇವ್ರ ತಪ್ಪು
ಆನ್ಲೈನಲ್ಲಿ ಈಗ ಏನೇ ಹೇಗೆ ಪ್ರತಿಕ್ರಿಯೆ ಇದೆ?
ಸರ್, ತುಂಬ ಚೆನ್ನಾಗಿದೆ ಸರ್.
GST ಇದು ನಮ್ಮ ಇದು trailer
ಹೌದು, Trailer doing very good sir. ನಾನು ನಿಮ್ಗೆ ಮೊನ್ನೆ ಇವಾಗ ಜಸ್ಟ್ ಹೇಳಿದ್ನಲ್ಲ ಸರ್ ನಿಮಗೆ.
ನಾವು ಈ ಸಂದರ್ಶನ ಆರಂಭ ಮಾಡುವಾಗ ಅದು 20, 22ರಿಂದ ಸ್ಟಾರ್ಟ್ ಆಗಿತ್ತು.
ಹಾಂ, ಇವತ್ತು ಹಾಕಿದ್ದು 27 ಆಗಿತ್ತು ಸರ್.
ಈಗ ಆವಾಗ 27 ನಾವು ಸ್ಟಾರ್ಟ್ ಮಾಡಿದಾಗ,
27,000 ಆಗಿತ್ತಾ?
ಈಗೊಂದು ಓನ್ಲಿ 2-2.5 ಅವರ್ಸಲ್ಲಿ.
66,000 ಆಗಿದೆ. ಹಾಂ, 66,000 ಆಗಿದೆ. ಚೆನ್ನಾಗಿ ಚೆನ್ನಾಗಿ ಓಡುತ್ತೆ ಸರ್. ಆಮೇಲೆ ಅದೇ ನಾನು ಹೇಳೋದು, ಒಂದು ಒಳ್ಳೆ ಸಿನಿಮಾ ಮಾಡೋದಕ್ಕೆ ಏನೇನು ಪ್ರಯತ್ನಗಳು ಬೇಕು ಎಲ್ಲ ಮಾಡ್ಬಿಟ್ಟಿದ್ದೀನಿ. ಒಂದು ಪ್ಲ್ಯಾಟ್ಫಾರ್ಮ್ ಬೇಕಲ್ಲ ಸರ್. ಆ್ಯಕ್ಚುಲಿ ನಂದು ಯೂಟ್ಯೂಬ್ ಚಾನಲ್ಲು ನಾವು ಜಾಸ್ತಿ ಆ್ಯಕ್ಟಿವ್ ಇರಲಿಲ್ಲ, ಮುಂಚೆ ಆ್ಯಕ್ಟಿವ್ ಇದ್ವಿ. ಇವಾಗ ನಾವೇ ರಿಟೈನ್ ಮಾಡ್ಕೋತೀವಿ ಅಂತ ಅಂದಾಗ ನಮಗೆ ಸಿಕ್ಕಂತಹ ಒಂದು ಪ್ಲ್ಯಾಟ್ಫಾರ್ಮ್ ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್. ಸೊ ಅದಕ್ಕೋಸ್ಕರ ಅದರಲ್ಲೇ ಮಾಡ್ತಾ ಇದೀವಿ ಅಂದಾಗ ಒಂದು ಅಷ್ಟು ಆ್ಯಕ್ಟಿವ್ ಇಲ್ಲದೆ ಇರುವಂಥ ಒಂದು ಯೂಟ್ಯೂಬ್ ಚಾನಲ್ ಏನಕ್ಕೆ ಅಂದರೆ ನನಗೆ ಕೆಲಸಗಳು ಜಾಸ್ತಿ ಇತ್ತು ಸರ್, ಮಾಡ್ಲಿಕ್ಕಾಗ್ತದೆ.
ಹೌದು, ಕಾನ್ಸಂಟ್ರೇಟ್ ಮಾಡ್ಲಿಕ್ಕಾಗ.
ಬಟ್ ಇವಾಗ ನೆಕ್ಸ್ಟ್ ನಾನು ಅದನ್ನೇ ಮಾಡ್ತಾ ಇರೋದು. ತುಂಬ ತುಂಬ ಅದ್ಭುತವಾದಂಥ ಕಾನ್ಸೆಪ್ಟ್ಗಳು ಹಾಕೊಂಡಿದ್ದೀನಿ ಯೂಟ್ಯೂಬಲ್ಲಿ ನನ್ನದೇ ಕಾರ್ಯಕ್ರಮಗಳು ಮಾಡೋಕ್ಕೆ. ಸೊ ಅದನ್ನೆಲ್ಲ ಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ದು. ಅದರಲ್ಲಿ ಇಷ್ಟು ಪ್ರತಿಕ್ರಿಯೆ ಸಿಗ್ತಾ ಇದೆ ಅಂದರೆ ಮುಂದಕ್ಕೆ ಹೋಗ್ತಾ ಹೋಗ್ತಾ ನಮ್ಮ ಸ್ನೇಹಿತರಿಗೆ thanks ಹೇಳ್ಬೇಕು. ಯಾಕಂದರೆ ಇವನ್ ಅವದೇ ಅವರು ಕೂಡ ಅಷ್ಟೇ ಇಂಟ್ರೆಸ್ಟಲ್ಲಿ ಮಾಡ್ತಾಯಿದ್ರು. ಜನ ಬಂದು ಸಿನಿಮಾ ನೋಡಿದ್ಮೇಲೆ ಸರ್ ಎಲ್ಲದಕ್ಕೂ ಉತ್ತರ ಸಿಕ್ಕಂಗೆ ಸರ್.
ನನಗೆ ಕೊನೆಯದಾಗಿ ಕೇಳಬೇಕು ಅಂದರೆ, ಈಗ ನಾಲ್ಕನೇ ತಲೆಮಾರು ಈ ಕುಟುಂಬಕ್ಕೆ, ಈ ತಲೆಮಾರು, ಈ ವಂಶಾವಳಿ ಕನ್ನಡ ಚಿತ್ರರಂಗಕ್ಕೆ ಕೊಟ್ಟಂಥ ಈ ಕುಟುಂಬ, ದೊಡ್ಡ ಕುಟುಂಬ, ಅದರ ಮುಂದಿನ ಪೀಳಿಗೆಗೆ ಅದನ್ನು ಒಂದು ಸಂರಕ್ಷಣಾತ್ಮಕವಾಗಿ ಏನಾದ್ರು ಮಾಡಬೇಕು, ಸಂಗ್ರಹಾಲಯದ ಥರ ಅಥವಾ ಏನಾದರೂ ಸಮಥಿಂಗ್ ಆ ಥರದ್ದು ಏನಾದ್ರು ಇದೆಯಾ ತಲೆಯಲ್ಲಿ?
ಇಲ್ಲ, ಹಂಗೇನಿಲ್ಲ ಸರ್. ಅಂದರೆ ನೀವು ಹೇಳ್ತಿರೋದು ಯಾವ ಕಾಂಟೆಕ್ಸ್ಟಲ್ಲಿ ಸರ್?
ಅಂದರೆ ಈಗ ಅಜ್ಜನ ಕಾಲದಿಂದ ಇಲ್ಲಿಯವರೆಗೆ ಈ ಒಂದು ದೊಡ್ಡ ಕೊಡುಗೆ ಕೊಟ್ಟಂಥ ಕುಟುಂಬ, ಇದನ್ನ ಈ ಒಂದು ಎರವನ್ನ ಮುಂದಿನ ತಲೆಮಾರಿಗೆ ಉಳಿಸುವ ಒಂದು ಕೆಲಸ ಆಗೋದು ಬೇಡವಾ ಇಲ್ಲಿ?
ಯಾವ ಥರದಲ್ಲಿ?
ಅಂದರೆ ಈಗ ಅಜ್ಜನ ಕೆಲಸ, ಅಪ್ಪನ ಕೆಲಸ, ಅಮ್ಮ, ನೀವು, ಇವನ್ನೆಲ್ಲ ಏನಾದರೂ ಒಂದು ಅವರ ಚಿತ್ರಗಳ ಬಗ್ಗೆ ಆಗ್ಬೋದು, ಅವರ ಜೀವನದ.
ಹಾಂ, ಅದು ಮಾಡ್ಬೋದು, ಅದು ಏನಾದರೂ ಒಂದು ಮಾಡ್ಬೋದು. ಬಟ್ ಸಂಗ್ರಹಾಲಯ ಅನ್ನೋದು ದೊಡ್ಡ ಪದ ಆಗುತ್ತೆ. ಸಮಥಿಂಗ್ ಅವರ ಹಿಸ್ಟ್ರಿ ಬಗ್ಗೆ, ಅವರ ಜರ್ನಿ ಬಗ್ಗೆ ಮಾಡೋ ಥರದ್ದು.
ಯಾಕಂದ್ರೆ ಕನ್ನಡದಲ್ಲಿ ಅದೊಂದು ದೊಡ್ಡ ವ್ಯಾಕ್ಯೂಮ್, ದೊಡ್ಡ ಕೊರತೆ. ಈಗ ರಾಜ್ಕುಮಾರ್ ಬಗ್ಗೆ ಅವ್ರಿಗೆ ನಾವು ಹೊರಗಡೆನವ್ರು ಮಾಡಿದ್ದೇ ಜಾಸ್ತಿ.
ಹ್ಞೂ
ಅಪ್ಪು ಒಂದು ಪುಸ್ತಕವನ್ನು ಮಾಡಿದ್ ಬಿಟ್ರೆ ಬಾಲಣ್ಣನ ಬಗ್ಗೂ ಇಲ್ಲ, ನರಸಿಂಹರಾಜ ಬಗ್ಗೂ ಇಲ್ಲ.
ಹ್ಞೂ
ಯಾರು ಲೆಜೆಂಡ್ರಿ ಆಕ್ಟರ್ಸ್ ಅಥವಾ ನಿರ್ಮಾಪಕರು, ನಿರ್ದೇಶಕರು ಯಾವುದು ಕೇಳಿದ್ರು
ಆ ವಿಚಾರದಲ್ಲಿ 3 ಪುಸ್ತಕ ಇದೆ, ಒಂದು ತಾತಂದು, ಅಪ್ಪಂದು, ಅಮ್ಮಂದು.
ಹೌದು ಹೌದು ಅಷ್ಟಿದೆ.
ಹಾಂ,
ಇನ್ನು ಉಳಿದಂಥ ಕೆಲಸ ಏನಾದರೂ ಮಾಡ್ತೀರಾ?
ಈಗ ಸದ್ಯಕ್ಕೆ ಗೊತ್ತಿಲ್ಲ ಸರ್ ನನಗೆ. Probably I am not the right person to talk about it. ಅಂದರೆ ನೀವುಗಳ ಹೇಳಿದ್ರೆ ಓ ಕರೆಕ್ಟ್ ಅಲ್ವಾ, ಈ ಥರ ಮಾಡ್ಬೋದು ಅಂತ ನಾನು ಹೇಳ್ಬೋದು. ಯಾಕಂದರೆ ಅದ್ರ ಬಗ್ಗೆ ಗೊತ್ತಿರೋರು ಹೇಳಿದ್ರೆ ಬೆಟ್ರು. ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಸರ್. ಸೊ ಅದಕ್ಕೆ ಪ್ಲೀಸ್ ಗೈಡ್ ಮೀ.
ಮುಂದೇನು?
GSTಯ ನಂತರ GST ಭವಿಷ್ಯವನ್ನು ನೋಡಿಕೊಂಡು GST 2.2 ಅಂತ ಒಂದು ಕತೆ ಮಾಡಿದ್ದೀನಿ, ಇದರ ಸೀಕ್ವೆಲ್ಲು. ಸೊ ಅದರ ಒಂದು ಪ್ರಯತ್ನ. ಅದಕ್ಕೂ ಮುಂಚೆ ಸತಿ ಸುಲೋಚನದ ಒಂದು ಮಹಾಯಜ್ಞ.
ಅದೆಲ್ಲಿವರೆಗೆ ಬಂದಿದೆ?
ಈ GST ಮುಗಿಬೇಕು ಸರ್, ಅದಾದಮೇಲೆ ಶೇಷಾದ್ರಿ ಸರ್ ಹತ್ರ ಕೂತ್ಕೊಂಡು ಮಾಡ್ಬೇಕು. ಅಂದರೆ ಸ್ಕ್ರಿಪ್ಟ್ ಬೇಸಿಸಲ್ಲಿ ನಡೀತಾ ಇದೆ. ಸ್ಕ್ರಿಪ್ಟು ಅಷ್ಟು ಈಸಿ ಅಲ್ಲ ಅದು. ಪೀರಿಯಾಡಿಕ್ ಹೋಗಿ ಅಷ್ಟು ವಿಚಾರಗಳನ್ನ ತಿಳ್ಕೊಂಡು ಮಾಡೋದು ತುಂಬ ಕಷ್ಟ ಇದೆ ಅದು, ಬಟ್ ಆಗುತ್ತೆ.
So wish all the best, ಒಳ್ಳೆಯದಾಗಲಿ.
Thank you sir, thank you sir, thank you so much,
ಯಾಕಂದರೆ ಬಹಳ ಕಾಲದಿಂದ ನಾನು ಇದನ್ನು ನಿರೀಕ್ಷೆ ಮಾಡ್ತಾ ಇದ್ದೆ, ನಿಮ್ಮ ನಿರ್ದೇಶನದ ಚಿತ್ರ ಬರ್ತದೆ, ಬರಬೇಕು. ಅದೀಗ ಸಕಾಲದಲ್ಲಿ ಸರಿಯಾದ ಸಮಯದಲ್ಲಿ ಬಂದಿದೆ ಅಂತ ಅಂದ್ಕೊಳ್ತೇನೆ.
thank you sir. ದಯವಿಟ್ಟು ಪಿಕ್ಚರ್ ನೋಡ್ಬಿಟ್ಟು ನೀವು ಬೈಯಂಗಿದ್ರೆ ಬೈದ್ಬಿಡಿ, ಹೊಗಳಂಗಿದ್ರೆ ಹೊಗಳಬಿಡಿ, ಬಟ್ ಏನೋ ಒಂದು ಹೇಳ್ಬಿಡಿ.
Okay,
Thank you sir, thank you so much, thank you.
thank you.